ಸ್ವಲ್ಪ ಹಿಂದೆ.
जनता पार्टी के नरेंद्र मोदी ಅವರಿಗೆ, ಗೋವಿಂದ ಕಾರಜೋಳ ಅವರಿಗೆ.
Sira public ನ್ಯೂಸ್ಗೆ ಸ್ವಾಗತ. ಸಿರಾನಗರದಲ್ಲಿ ಬಿಜೆಪಿ ಪಕ್ಷದ ಗೆಲುವಿನ ವಿಜಯೋತ್ಸವ ಆಚರಿಸಿದ ಅಪಾರ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು. ಕರ್ನಾಟಕ ರಾಜ್ಯಾದ್ಯಂತ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು 19 ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ವಿಜಯ ಪತಾಕೆ ಹಾರಿಸಿದ್ದು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಗೆಲುವು ಸಾಧಿಸಿದ ಕಾರಣ ಶಿರಾನಗರದ ಅಂಬೇಡ್ಕರ್ ವೃತ್ತದಲ್ಲಿ ಬಿಜೆಪಿ ಪಕ್ಷದ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ಹಾಗೂ ಬಿಜೆಪಿ ಮುಖಂಡರಾದ ಬಿಕೆ ಮಂಜುನಾಥ್ ಮತ್ತು ಜೆಡಿಎಸ್ನ ಪ್ರಮುಖ ಮುಖಂಡರುಗಳ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವುದರ ಮೂಲಕ ವಿಜಯೋತ್ಸವ ಆಚರಿಸಲಾಯಿತು. ಈ ಅಭೂತಪೂರ್ವ ಗೆಲುವಿಗೆ ಶ್ರಮಿಸಿದ ಸಮಸ್ತ ಶಿರಾ ತಾಲೂಕಿನ ಜನತೆಗೆ ಹಾಗೂ ಕಷ್ಟಪಟ್ಟು ಹಗಲಿರುಳು ಮೈತ್ರಿ ಪಕ್ಷಕ್ಕಾಗಿ ದುಡಿದ ಸಮಸ್ತ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಪ್ರಮುಖ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸಿದ ಎಂಎಲ್ಸಿ ಚಿದಾನಂದ್ ಎಂ ಗೌಡ ಮತ್ತು ಬಿಜೆಪಿ ಮುಖಂಡರಾದ ಬಿಕೆ ಮಂಜುನಾಥ್. ಈ ಸಂದರ್ಭದಲ್ಲಿ ನಾರು ಅಭಿವೃದ್ಧಿ ನಿಗಮ ಮಂಡಳಿ ಮಾಜಿ ಅಧ್ಯಕ್ಷರಾದ ಹಾಗೂ ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್, ನಗರಸಭೆ ಮಾಜಿ ಅಧ್ಯಕ್ಷ ಅಂಜನಪ್ಪ, ಸದಸ್ಯೆ ಉಮಾ ವಿಜಯರಾಜು, ರಾಮು, ತಾಲೂಕು ಬಿಜೆಪಿ ಅಧ್ಯಕ್ಷ ಚಿಕ್ಕಣ್ಣ, ಬಿಜೆಪಿ ನಗರ ಅಧ್ಯಕ್ಷ ಗಿರೀಶ್, ಮುಖಂಡ ನಟರಾಜು, ಶ್ರೀನಿವಾಸ್, ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಡಿ ನರಸಿಂಹಮೂರ್ತಿ, ಮುಮ್ಮಡು ಮಂಜುನಾಥ್, ಮುದ್ದು ಗಣೇಶ್, ಸುನಿಲ್ ಗೌಡ, ಗೌಡಪ್ಪ, ಹನುಮಂತರಾಯಪ್ಪ, ರಾಜಣ್ಣ ಸೇರಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನರೇಂದ್ರ ಮೋದಿಜಿ ಅವರಿಗೆ, ಗೋವಿಂದ ಕಾರಜೋಳ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಯಡಿಯೂರಪ್ಪನವರಿಗೆ, ಕುಮಾರಣ್ಣ ಅವರಿಗೆ. ನಮ್ಮ ಶಿರಾ ನಗರದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು ಕೂಡ ಸೇರಿ ವಿಶೇಷವಾಗಿ ಏನು ನಮ್ಮ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಅಭೂತಪೂರ್ವವಾದ ವಿಜಯವನ್ನು ಸಾಧಿಸಿದ್ದಾರೆ. ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಏನು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯೋದಕ್ಕೆ ಸಕಲ ಸರ್ವ ಸನ್ನದ್ಧರಾಗಿದ್ದಾರೆ. ಆ ಒಂದು ಸಂಭ್ರಮಾಚರಣೆಯಲ್ಲಿ ಇವತ್ತು ನಮ್ಮೆಲ್ಲ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳು, ಮುಖಂಡರು ಎಲ್ಲ ಸೇರಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದೇವೆ. ಬಂಧುಗಳೇ, ಇವತ್ತು ದೇಶದ ಇತಿಹಾಸದಲ್ಲಿ ಒಂದು ನೆನಪಿಡ್ತಕ್ಕಂಥ ದಿನ. ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಈ ದೇಶದ ಒಂದು ಚುಕ್ಕಾಣಿಯನ್ನ ಹಿಡಿಯೋರಿದ್ದಾರೆ. NDA ಮೈತ್ರಿಕೂಟ ಈ ಬಾರಿ ಮೂರನೇ ಬಾರಿಗೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾ ಇದೆ. ಈ ಸಂದರ್ಭದಲ್ಲಿ ಈ ವಿರೋಧ ಪಕ್ಷಗಳ ಎಲ್ಲ ಪಿತೂರಿಗಳ ಮಧ್ಯೆ, ಎಲ್ಲ ಸುಳ್ಳು ಅಪಪ್ರಚಾರದ ಮಧ್ಯೆ ಕೂಡ ಇವತ್ತು ನರೇಂದ್ರ ಮೋದಿಜಿಯವರು ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಭಾರತೀಯ ಜನತಾ ಪಕ್ಷ 241, ಅಲಯನ್ಸ್ ಪಾರ್ಟಿ ಸೇರಿ
292.
292 ಸೀಟುಗಳನ್ನು ಪಡೆದು ಇವತ್ತು ಸರಳ ಬಹುಮತದಿಂದ ಏನು ನಾವು ಅಧಿಕಾರದ ಚುಕ್ಕಾಣಿ ಹಿಡಿತಾ ಇದ್ದೀವಿ. ಇವತ್ತು ಖಂಡಿತವಾಗಲೂ ಕೂಡ ದೇಶದ ಯುವಕರಿಗೆ, ದೇಶದ ಒಂದು ಭವಿಷ್ಯಕ್ಕೆ ಇನ್ನೊಂದು ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಅವಕಾಶ ಕೊಟ್ಟಿರೋದು ನಿಜಕ್ಕೂ ಕೂಡ ಬಹಳ ಸಂಭ್ರಮದ ವಿಚಾರ, ಸಂತೋಷದ ವಿಚಾರ. ಈಗಾಗಲೇ ಮೋದಿಜಿಯವರು 100 ದಿನಗಳ ಕಾರ್ಯಕ್ರಮ, ಮೊದಲ 100 ದಿನ ಏನೆಲ್ಲ ಈ ದೇಶಕ್ಕಾಗಿ ಮಾಡಬೇಕು ಅನ್ನೋ ಕಾರ್ಯಯೋಜನೆಯನ್ನ, ಒಂದು ಆಕ್ಷನ್ ಪ್ಲಾನ್ ಅನ್ನು ತಯಾರಿ ಮಾಡಿಕೊಂಡು ಸರ್ವಸನ್ನದ್ಧರಾಗಿದ್ದಾರೆ. ಹಾಗೆ ಏನು ನಮ್ಮ NDA ಮೈತ್ರಿಕೂಟ, JDS ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಶಿರಾ ತಾಲೂಕಿನಲ್ಲಿ ಒಟ್ಟಾಗಿ ಶ್ರಮಿಸಿದ್ರು. ಸುಮಾರು 13,000ಕ್ಕೂ ಹೆಚ್ಚು ಲೀಡನ್ನು ಇವತ್ತು ಇಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಡುವಂಥದ್ದಾಗಿದೆ. ನಾನು ಈ ಮೂಲಕ ಮಾಧ್ಯಮದವರ ಮುಖಾಂತರ JDSನ ಎಲ್ಲ ಸ್ನೇಹಿತರುಗಳಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಹೃದಯ ತುಂಬಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಶ್ರಮ ವ್ಯರ್ಥ ಆಗಲಿಲ್ಲ. ಕೊನೆಗೂ ಕೂಡ ಜಯಲಕ್ಷ್ಮಿ ನಮ್ಮ ಪಾಲಿಗೆ ಒಲ್ದಿದ್ದಾಳೆ. ಮುಂದೆ ಕೂಡ ನಾವು ಇದೇ ರೀತಿಯಾಗಿ ಒಂದು ಸಮನ್ವಯವನ್ನು ಸಾಧಿಸಿಕೊಂಡು ಕೇಂದ್ರ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದರ ಪ್ರಕಾರ ಮುಂದೆ ಹೋಗಬೇಕು ಅನ್ನೋ ಮಾತನ್ನ ಹೇಳಿ, ಖಂಡಿತವಾಗ್ಲೂ ಕೂಡ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಿದೆ ರಾಜ್ಯದಲ್ಲಿ, ಅದನ್ನು ಕೂಡ ಬದಲಾಯಿಸುವಂಥದ್ದು ಆಗಬೇಕು. ಅವರ ಭ್ರಷ್ಟ ವ್ಯವಸ್ಥೆ, 90 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಏನು ವಾಲ್ಮೀಕಿ ನಿಗಮದಿಂದ ತೆಗೆದುಕೊಂಡು ಹೋಗಿ ನಮ್ಮ ಆಂಧ್ರ ಚುನಾವಣೆಯನ್ನು ಮಾಡಿದ್ರು. ಅಂತ ಒಂದು ಭ್ರಷ್ಟ ಸರ್ಕಾರವನ್ನು ಆದಷ್ಟು ಬೇಗ ತೊಲಗಿಸ್ಬೇಕು. ಮುಂಬರ್ತಕ್ಕಂಥ ZP ಮತ್ತು TP ಚುನಾವಣೆಯಲ್ಲಿ ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಗಳು ವಿಜಯವನ್ನು ಸಾಧಿಸಬೇಕು. ಅದಕ್ಕೆ ನಾವು ನೀವೆಲ್ಲ ಒಟ್ಟಾಗಿ ದುಡಿಬೇಕು ಅನ್ನೋ ಮಾತನ್ನು ಹೇಳಿ ನಾನು ಇವತ್ತು ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು. ಏಕೆಂದರೆ ಎಲ್ಲ ಕಾರ್ಯಕರ್ತರು ಕೂಡ ಹಗಲು ಇರುಳು ಅಂದಂಗೆ ಓಡಾಡಿದ್ರಿ, ಮನೆ ಮನೆಗೆ ಹೋಗಿ ಮತ ಕೇಳಿದ್ರಿ. ಅಬ್ಕಿ ಬಾರ್ 400 ಪಾರ್ ಅನ್ನೋ ಒಂದು ಸ್ಲೋಗನ್ ಅನ್ನು ಇಟ್ಕೊಂಡು ಓಡಾಡಿದ್ವಿ. ಆದರೆ ಬೇರೆ ಬೇರೆ ಕಾರಣಕ್ಕೆ ನಾರ್ತಲ್ಲಿ ಇವತ್ತು ಕರ್ನಾಟಕದಲ್ಲಿ ಸುಮಾರು 17 ಸೀಟುಗಳನ್ನು ನಾವು ಗೆದ್ದಿದ್ದೇವೆ. ಕರ್ನಾಟಕದಲ್ಲಿ 2 JDS ಪಕ್ಷದ್ದು, ಕೇವಲ 9 ಸೀಟಿಗೆ ಅವರು ಕಾಂಗ್ರೆಸ್ನವರು ಅವರು ಕೊಟ್ಟಂಥ ಎಲ್ಲ ಗ್ಯಾರಂಟಿಗಳನ್ನು ಜನ ತಿರಸ್ಕಾರ ಮಾಡಿದ್ದಾರೆ. ಕಾಂಗ್ರೆಸ್ನವರು ಕೊಟ್ಟಂಥ ಎಲ್ಲ ಗ್ಯಾರಂಟಿಗಳನ್ನು ತಿರಸ್ಕಾರ ಮಾಡಿ ದೇಶಕ್ಕೆ ಭದ್ರವಾದ ಭವಿಷ್ಯ BJP ಮತ್ತು JDS ಮೈತ್ರಿಕೂಟದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಎಲ್ಲ ಜನರಿಗೆ ನಾವು ಅಭಿನಂದನೆಯನ್ನ, ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇರ್ತಕ್ಕಂಥ ನನ್ನ ಮಿತ್ರರು, ವಿಧಾನ ಪರಿಷತ್ ಶಾಸಕರಾಗಿರ್ತಾರೆ ಚಿದಾನಂದ ಗೌಡ್ರೆ, ನಮ್ಮ ತಾಲೂಕ್ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಚಿಕ್ಕಣ್ಣವರೇ, ಗಿರಿಧರ್ ಅವರೇ, ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಉಮಾ ಅವರೇ ಮತ್ತು ಲಲಿತಮ್ಮನವರೇ, ಆಮೇಲೆ ಪದ್ಮ ಮತ್ತು ಮುರಳಿ ಅವರೇ ಮತ್ತು ಶ್ರೀನಪ್ಪನವರೇ ಮತ್ತು ನಮ್ಮ ಪ್ರತಾಪ್ ಅವರು, ಪ್ರಕಾಶ್ ಮುತ್ತುರಾಜ್ ಅವರು ಮತ್ತು ಎಲ್ಲ ನನ್ನ ಪಕ್ಷದ ಎರಡೂ ಪಕ್ಷದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತ ಮತ್ತು ಮುಖಂಡರು ಬಂಧುಗಳೇ, ಈಗಾಗಲೇ ಚಿದಾನಂದ ಗೌಡರು ಹೇಳಿದ್ದಾರೆ. ಯಾಕಂದ್ರೆ ದೇಶದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಕ್ಕೆ ಸೋಮವಾರ ಪ್ರಮಾಣ ಸ್ವೀಕಾರ ಮಾಡ್ತಾರೆ. ಯಾಕಂದ್ರೆ ಯಾವತ್ತೂ ಕಂಟಿನ್ಯೂಯಸ್ ಆಗಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಮೂರನೇ ಬಾರಿ ಯಾರು ಆಗಿರಲಿಲ್ಲ. ಇದು ಒಂದು ಐತಿಹಾಸಿಕ. ಇದು ಒಬ್ರು ಅಭ್ಯರ್ಥಿಯಾಗಿ ಬಂದ್ರು. ಆ ಬಂದ ತಕ್ಷಣ ನಾವೆಲ್ಲರೂ ಗಲಿಬಿಲಿ ಆದ್ವಿ. ಏನಪ್ಪ 15 ದಿವಸದಲ್ಲಿ ನಾವ್ ಏನ್ ಮಾಡ್ಬೋದು ನಾವು ಕ್ಷೇತ್ರದಲ್ಲಿ ಅಂತ ಹೇಳೆಲ್ಲ ಚರ್ಚೆ ಮಾಡಿ ಕೊನೆಗೆ ಮತ್ತು ಜೆಡಿಎಸ್ ಮತ್ತು ನಮ್ಮ ಪಕ್ಷದ ಮುಖಂಡರುಗಳು, ಶಾಸಕರು ಮತ್ತು ಎಲ್ಲಾ ಪಕ್ಷದ ಮುಖಂಡರು ಸೇರ್ಕೊಂಡು ಈ ಬಾರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಗೋವಿಂದ ಕಾರಜೋಳ ಗೆಲ್ಲಿಸಲೇಬೇಕಂತೇಳಿ ನಾವೆಲ್ಲ ಹಠ ಮಾಡಿ ಇವತ್ತು ಹೋರಾಟ ಮಾಡಿದ್ವಿ. ಅದಕ್ಕೆ ಕಾರ್ಯಕರ್ತರು ಮತ್ತು ಎಲ್ಲಾ ಪಕ್ಷದ ಮುಖಂಡರುಗಳು ಮತ್ತು ಮತದಾರರುಗಳು ನಿಮ್ಗೆ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಅದಕ್ಕೆ ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಏನು ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಕೆಲವು ಕಾರಣಗಳಿಂದ ನಾವು ಹಿಂದೆ ಸೋತಿದ್ದೀವಿ, ಮುಂದೆ ಇನ್ನು ಬಾರ ಆಗಬಾರ್ದು. ಯಾಕಂದ್ರೆ ಮಿತ್ರ ಪಕ್ಷ ಆಗಿರ್ತಕ್ಕಂಥ ನಮ್ಮ ಮುಖಂಡರುಗಳು ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಯಡಿಯೂರಪ್ಪನವರಾಗಿರ್ಬೋದು, ನಮ್ಮ ರಾಜ್ಯದಲ್ಲಿ ವಿಜೇಂದ್ರ ಆಗಿರ್ಬೋದು ಮತ್ತು ಅನೇಕ ಮುಖಂಡರುಗಳು ಇವತ್ತು ಈ ಶ್ರಮ ಹಾಕಿ ಇವತ್ತು ಪಕ್ಷವನ್ನ ಕಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಪ್ರತಿಪಕ್ಷವಾಗಿ ಈಗ ನಾವು ರಾಜ್ಯದಲ್ಲಿ ಪ್ರತಿಪಕ್ಷ ಕುಂತಿದೀವಿ. ಇನ್ನು ಮುಂದೆ ಪ್ರತಿಪಕ್ಷ ಕುತ್ಕೋಬಾರ್ದು ನಾವೆಲ್ಲರೂ. ಯಾಕಂದ್ರೆ ನಾವೆಲ್ಲ ಇವರು ಸೋಮಣ್ಣರಾಗಿರ್ಬೋದು, ಕಾರಜೋಳ ಹೊರಗ್ನರು ಹೊರಗ್ನರು ಇವ್ರಿಗೆ ಓಟ್ ಹಾಕ್ಬೇಡ್ರಿ ಓಟ್ ಹಾಕ್ಬೇಡ್ರಿ ಅಂತ ಅಪಪ್ರಚಾರ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಅದೇ ಕೆಲಸ ಮಾಡೋರು ಎಲ್ಲರೂ. ತುಮಕೂರಿನಲ್ಲಿ ಸೋಮಣ್ಣನ ಗೆಲ್ಲಿಸಬಾರ್ದು, ಚಿತ್ರದುರ್ಗದಲ್ಲಿ ಕಾರಜೋಳ ಗೆಲ್ಲಿಸಬಾರ್ದು ಅಂತೇಳಿ ಸ್ಲೋಗನ್ಗಳು. ಈ ಸ್ಲೋಗನ್ ಯಾವ ಊರಿಗೆ ಹೋದ್ರು ಕೇಳಿ ಕೇಳಿ ಸಾಕಾಗ್ಬಿಡುತ್ತೆ. ಕೊನೆಗೆ ಮತದಾರರ ಪ್ರಭುಗಳು ಭಾರಿ ಬುದ್ಧಿವಂತರಿದ್ದಾರೆ. ಈ ಎಲ್ಲ ಏನು ಡೋಕಾ ಗ್ಯಾರಂಟಿಗಳ ನಡುಮಧ್ಯೆ ಇವತ್ತು ಹೆಚ್ಚಿನ ಮತಗಳನ್ನು ಕೊಟ್ಟು 40-50 ಸಾವಿರ ಮತಗಳಿಂದ ಕಾರಜೋಳನ ಗೆಲ್ಲಿಸಿದ್ದಾರೆ. 1,30,000-30,000ದಲ್ಲಿ ಸೋಮಣ್ಣನ ಗೆಲ್ಲಿಸಿದ್ದಾರೆ. ಅದಕ್ಕೆ ನಾನು ಎಲ್ಲಾ ತುಮಕೂರು ಜಿಲ್ಲೆ ಮತ್ತು ಚಿತ್ರದುರ್ಗ ಎಲ್ಲಾ ಮತದಾರರಿಗೂ ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ಈ ಕ್ಷೇತ್ರಗಳನ್ನ ಈ ರಾಜ್ಯದಲ್ಲಿ ಮತ್ತು ದೇಶವನ್ನು ಅಭಿವೃದ್ಧಿ ತಗೊಂಡು ಹೋಗ್ಬೇಕು ಅಂತೇಳಿ ನಾನು ಎಲ್ಲಾ ಮುಖಂಡರುಗಳು ಮನವಿ ಮಾಡಿಕೊಂಡು ಇವತ್ತು ಎಲ್ರಿಗೂ ಬಯಸಿ ಇಲ್ಲಿ ವಿಜಯೋತ್ಸವಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಎರಡು ಪಕ್ಷದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತ ಮುಖಂಡರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.